ಕಳೆದ ಏಳನೇ ತಾರೀಕಿನಂದು ಇಬ್ಬರು ಹೈಟೆಕ್ ಕಳ್ಳರು ಏನು Hosur ಸಮೀಪ ಇರುವ ಮುನೇಶ್ವರ ನಗರದ ಮನೆಗೆ ಬರ್ತಾರೆ. ಏನೀಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಇದು ಮುನೇಶ್ವರ ನಗರದಲ್ಲಿರುವಂಥ ಇರುವಂತಹ ಮನೆ. ಏನು ಮನೆ ಬಾಡಿಗೆಗೆ ಕೇಳ್ಕೊಂಡು ಈ ಮನೆಗೆ ಇಬ್ಬರು ಕಳ್ಳರು ಬರ್ತಾರೆ. ಏನು ಓರ್ವ ಇಂಜಿನಿಯರಿಂಗ್ ಪದವೀಧರೆ ಹಾಗೂ ಮತ್ತೋರ್ವ ಏನು ಸ್ನಾತಕೋತ್ತರ ಪದವೀಧರ. ಅಂದ್ರೆ ಈ ಇಬ್ರು ಹೈಟೆಕ್ ಕಳ್ಳರು, ಅಂದ್ರೆ ಯೂಟ್ಯೂಬನ್ನು ನೋಡಿಕೊಂಡು ಕಳ್ತನವನ್ನ ಮಾಡ್ತಕ್ಕಂಥ ಕಳ್ಳರು ಇವರು. ಇವರು ಏನು ಮನೆಗೆ ನುಗ್ಗಿದಂಥ ಸಂದರ್ಭದಲ್ಲಿ ಏನು ಮನೆ ಬಾಡಿಗೆಗೆ ಇದೆ ಅನ್ನುವ ToletBoard ಅನ್ನ ನೋಡಿಕೊಂಡು ಈ ಮನೆಗೆ ಬರ್ತಾ ಇದ್ದಾರೆ. ಈ ಮನೆಯ ಬಾಗಿಲಿನ ದೃಶ್ಯಗಳನ್ನ ಕೂಡ ನೀವೀಗ ನೋಡ್ಬೋದು. ಏನಂತಂದ್ರೆ ಏನು ಸಂಪೂರ್ಣವಾಗಿ ಸೇಫ್ಟಿ ಡೋರ್ ಲಾಕ್ಗಳನ್ನ ಕೂಡ ಮಾಡಲಾಗಿದೆ. ಏನು ಮನೆಯಲ್ಲಿ ಮನೆಯ ಮಾಲೀಕಿ ಏನು ಒಬ್ಬರೇ ಇರ್ತಕ್ಕಂಥ ಸಂದರ್ಭದಲ್ಲಿ ಮನೆಗೆ ಬಂದು ಅಡ್ವಾನ್ಸ್ ಕೊಡುವ ನೆಪದಲ್ಲಿ ಏನು ಇಬ್ರು ಕಳ್ಳರು ಮನೆಗೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮನೆ ಮಾಲೀಕಿಗೆ ಯಾವುದೇ ಡೌಟ್ ಕೂಡ ಇರಲ್ಲ. ಇದು ಏನು ಮನೆಯ ಒಳಗಡೆಯ ಚಿತ್ರಣ. ಏನು ಇಲ್ಲಿ ಬಂದು ಮೊದಲು ಈ ಚೇರ್ ಈ ಈ ಏನು ಸೋಫಾ ಇದೆ, ಈ ಸೋಫಾ ಮೂಲಕ ಮೊದಲು ಕುತ್ಕೊಳ್ಳೋದು ಕುತ್ಕೊಂಡು ಏನು ಸಾಕಷ್ಟು ಸಮಯ ಮಾತುಕತೆ ನಡೆಸ್ತಾರೆ. ಕೆಲವು ಮನೆಯ ರಿಪೇರಿಗಳಿರ್ಬೋದು ಅಥವಾ ಇತರ ವಸ್ತುಗಳನ್ನ ಚೇಂಜ್ ಮಾಡಿಕೊಡಿ, ಅದ್ರ ಬಗ್ಗೆ ಎಲ್ಲ ಕೂಡ ಯಾವುದೇ ರೀತಿ ಡೌಟ್ ಬರದೇ ಇರುವ ರೀತಿಯಲ್ಲಿ ಮನೆಯ ಮಾಲೀಕಿಯೊಂದಿಗೆ ಮಾತುಕತೆಯನ್ನು ನಡೆಸ್ತಾರೆ. ಆದರೆ ಮತ್ತೆ ಎರಡು ಸುಮಾರು ಎರಡು ಗಂಟೆ ಸಮಯ ಬಿಟ್ಟು ಬಂದಂತ ಏನು ಇಬ್ರು ಈ ಹೈಟೆಕ್ ಕಳ್ಳರು ಏನು ಮನೆ ಮಾಲೀಕಿಯ ಮೇಲೆ ದರೋಡೆ ಮಾಡಿ, ಅಂದ್ರೆ ಮನೆ ಮಾಲೀಕಿಯನ್ನೇ ಕುತ್ತಿಗೆ ಹಿಸುಕಿ ಆನಂತರ ಆಕೆಯ ಸರವನ್ನ ಕದಿಯುವ ಪ್ರಯತ್ನ ಮಾಡ್ತಾರೆ. ಏನು ಇನ್ನೊಂದು ಈ ಕಿಟಕಿಗಳ ಮುಖಾಂತರ ನೋಡ್ಬೋದು, ಮನೆ ಮಾಲೀಕಿ ಇದೇ ಇದೇ ಒಂದು ಜಾಗದಲ್ಲಿ ಆ ಮೊದಲೇ ಇರ್ತಾರೆ. ಆದ್ರೆ ಇಲ್ಲಿ ಬಂದು ಮೊದಲು ಏನು ಯುವತಿ ಇರ್ತಾಳೆ, ಆ ಯುವತಿ ಮೊದಲು ಮನೆ ಮಾಲೀಕಿಯನ್ನ ಹಿಡ್ಕೊಳ್ತಾಳೆ. ಆದ್ರೆ ಆನಂತರ ಮನೆ ಮಾಲೀಕಿಯನ್ನ ಹಿಡ್ಕೊಂಡ ನಂತರ ಏನು ಆ ಹುಡುಗನನ್ನ ಕರಿತಾಳೆ, ಬಾಬಾ ಹಿಡ್ಕೋ ಅಂತ ಅನ್ನೋ ರೀತಿಯಲ್ಲಿ. ಆದ್ರೆ ಆ ಹುಡುಗ ಬಂದವನು ಮತ್ತೆ ಆ ಮನೆ ಮಾಲೀಕಿಯನ್ನ ಹಿಡ್ಕೊಳ್ತಾರೆ. ಅವರು ಕೂಡ ಇಲ್ಲಿದ್ದಾರೆ, ದೃಶ್ಯಗಳಲ್ಲಿ ನೋಡ್ಬೋದು. ಏನೋ ಇಲ್ಲಿ ಫಸ್ಟ್ ಹಿಡ್ಕೊಳ್ಳುವಂತ ಕೆಲಸ ಆಗೋದು. ಆನಂತರ ಆಕೆ ಕೂಗ್ಕೊಂಡು ಒಳಗಡೆ ಹೋದಂತ ಸಂದರ್ಭದಲ್ಲಿ ಏನು ಇಲ್ಲಿ ಒಂದು ಕಿಟಕಿ ಕೂಡ ಇದೆ. ಈ ಕಿಟಕಿ ಮುಖಾಂತರ ಪಕ್ಕದ ಮನೆಯವರು ಇದನ್ನ ಗಮನಿಸ್ತಾರೆ. ಈ ಕಿಟಕಿ ಮುಖಾಂತರ ಗಮನಿಸಿದ ನಂತರ ಪಕ್ಕದ ಮನೆಯವರು ಓಡ್ ಬಂತ ಬಂದಂತ ಸಂದರ್ಭದಲ್ಲಿ ಏನೋ ಆ ಇಬ್ಬರು ಯುವತ ಯುವತಿ ಮತ್ತು ಯುವಕನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಒಟ್ಟಾರೆ ಏನು ToletBoard ಅನ್ನ ಹಾಕಿದ ಮನೆ ಮಾಲೀಕರು ಒಂದ್ ರೀತಿ ಎಚ್ಚೆತ್ಕೊಳ್ಬೇಕು ಅಂತ ಅನ್ಸುತ್ತೆ. ಏನು ಒಂದು ಸಂದರ್ಭದಲ್ಲಿ ಈ ಮನೆಯ ಬೆಡ್ರೂಮ್ ಕೂಡ ಆ ಯುವತಿ ಹೋಗ್ತಾಳೆ. ಯಾಕೆಂದ್ರೆ ನಮ್ಗೆ ಈಗ ಮನೆಗೆ ಇದು ಸಾಕಷ್ಟು ಚೇಂಜಸ್ ವ್ಯವಸ್ಥೆ ಇದೆ, ಅದನ್ನು ಕೂಡ ಮಾಡ್ಕೊಡಿ, ಇಲ್ಲಿ ಕೆಲವು ಇನ್ನಿತರೆ ವಸ್ತುಗಳು ಕೂಡ ನಮ್ಗೆ ಬೇಕು, ಆ ರೀತಿ ಮಾಹಿತಿಯನ್ನ ಕೂಡ ನೀಡಲಿಕ್ಕೆ ಮನೆಯ ಬಂದಂತ ಯುವತಿ ಹೇಳ್ತಾಳೆ. ಆದ್ರೆ ಆ ಸಂದರ್ಭದಲ್ಲಿ ಆ ಯುವಕ ಹೊರಗಡೆನೆ ಕುಂತಿರ್ತಾನೆ. ಆದ್ರೆ ತಕ್ಷಣ ಫಸ್ಟ್ ಮೊದಲು ಯುವತಿ ಮನೆ ಮಾಲೀಕಿಯನ್ನ ಹಿಡಿಯುವಂತ ಪ್ರಯತ್ನ ಮಾಡ್ತಾಳೆ. ಆನಂತರ ಬಂದಂತ ಯುವಕ ಆತನ ಕೈಯಲ್ಲಿ ಗ್ಲೌಸ್ ಕೂಡ ಇರುತ್ತೆ. ಆ ಗ್ಲೌಸ್ ಅನ್ನ ಹಿಡ್ಕೊಂಡು ಆ ಮನೆ ಮಾಲೀಕಿಯನ್ನ ಏನು ಬಾಯನ್ನ ಒತ್ತುವಂತ ಕೆಲಸ ಮಾಡಿ ಮಾಡ್ತಾರೆ. ಆದ್ರೆ ಕೆಲವು ಕೆಲವೇ ಸೆಕೆಂಡ್ಗಳಲ್ಲಿ ಪಕ್ಕದ ಮನೆಯವರು ಕೂಡ ಎಲ್ಲರೂ ಕೂಡ ಓಡ್ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಆಕೆಯಿಂದ ತಪ್ಪಿಸ್ಕೊಳ್ತಾರೆ. ಒಟ್ಟಾರೆ ಈಗ ಈ ಆ ಇಬ್ರು ಯುವತಿ ಮತ್ತು ಯುವಕನನ್ನ Hosur ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿ ಈಗ ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಅವರು ಈಗ ಬಾಯಿ ಬಿಟ್ಟಿರುವಂತಹ ಸಂಗತಿ ಅಂದ್ರೆ, ಯೂಟ್ಯೂಬ್ನಲ್ಲಿ ನಾವು ಕಳ್ತನ ಮಾಡುವ ದೃಶ್ಯವನ್ನ ನೋಡಿಕೊಂಡು ಸಾಕಷ್ಟು ಪ್ಲಾನ್ ಮಾಡಿಕೊಂಡು ಈ ತರ ಕಳ್ತನವನ್ನ ಮಾಡೋಕ್ಕೆ ಪ್ಲಾನ್ ಮಾಡಿದ್ವಿ. ಇದು ಮೊದಲ ಬಾರಿ. ಆದ್ರೆ ಮೊದಲ ಅಟೆಂಪ್ಟ್ ಅಲ್ಲೇ ಒಂದು ರೀತಿಯಲ್ಲಿ ಅವರು ಫೇಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾವುದೇ ರೀತಿಯ ಕಳ್ತನ ಮಾಡಲಿಕ್ಕೆ ಅವರಿಗೆ ಸಾಧ್ಯವಾಗಿಲ್ಲ. ಯಾಕೆಂದ್ರೆ ಅಕ್ಕಪಕ್ಕದ ಮನೆಯವರು ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಏನು ಮನೆ ಮನೆ ಮಾಲೀಕಿಂದ ಯಾವುದೇ ರೀತಿ ಕಳ್ತನ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಈ ಒಂದು ಹೈಟೆಕ್ ಪದವೀಧರರು ಈ ಒಂದು ಹೈಟೆಕ್ ಹೈಟೆಕ್ ಪದವೀಧರರು ಬೇರೆ ಬೇರೆ ಕೆಲಸಗಳನ್ನ ಮಾಡೋ ಬದಲು ಈ ತರ ಕಳ್ತನದ ಕಳ್ತನಕ್ಕೆ ದರೋಡೆಗೆ ಇಳಿದಿರುವುದು ಇಳಿದಿರುವುದು ಒಂದು ರೀತಿಯಲ್ಲಿ ಸೋಜಿಗ ಅಂತಾನೆ ಹೇಳ್ಬೋದು. ಕ್ಯಾಮರಾಮನ್ ಬೈರೇಶ್ ಜೊತೆ ಜಗದೀಶ್, ಟಿವಿ ನೈನ್, ಆನೇಕಲ್. ಮನೆ ಮುಂದೆ ಹಾಕಿದ್ದಂತ ToletBoard ಅನ್ನ ನೋಡಿಕೊಂಡು ಏನು ಮನೆ ಬಾಡಿಗೆ ಕೇಳುವ ನೆಪದಲ್ಲಿ ಮನೆಗೆ ಬಂದಂತ ಇಬ್ರು ಹೈಟೆಕ್ ಕಳ್ಳರನ್ನ ಏನು Hosur ಪೊಲೀಸರು ಬಂಧಿಸಿದ್ದಾರೆ. ಏನು TamilNadu ಇನ Hosur ಪೊಲೀಸರು ಈ ಇಬ್ರು ಆರೋಪಿಗಳನ್ನ ಈಗ ಬಂಧಿಸಿರುವಂತದ್ದು. ಅಂದ್ರೆ ಇಬ್ರು ಕೂಡ ಪದವೀಧರರು. ಏನು ಒಬ್ಬ ವಿದ್ಯಾರ್ಥಿನಿ ಅಂದ್ರೆ ಇಂಜಿನಿಯರಿಂಗ್ ಮಾಡ್ತಕ್ಕಂಥ ವಿದ್ಯಾರ್ಥಿನಿ, ಹಾಗೆ ಅದೇ ರೀತಿ ಒಬ್ಬ ಸ್ನಾತಕೋತ್ತರ ಪದವೀಧರ ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಪದವೀಧರನ್ನ ಈಗ ಬಂಧಿಸಿದ್ದಾರೆ. ಏನು ಅತ್ತಿಬೆಲೆ ಅತ್ತಿಬೆಲೆ ಸಮೀಪದ ಸಮೀಪದಲ್ಲಿ ನಡೆದಿರುವಂತಹ ಘಟನೆ ಇದು. ಏನು Hosur ಬಳಿ ಅಂದ್ರೆ ಈಗ ಸುರೇಶ್ ಮತ್ತೆ Hosur ಸಮೀಪದ ಸುರೇಶ್ ಮತ್ತೆ ಲಕ್ಷ್ಮೀ ದಂಪತಿಯ ಮನೆಯಲ್ಲಿ ಕಳ್ತನ ಮಾಡಲಿಕ್ಕೆ ಈ ಒಂದು ಹೈಟೆಕ್ ಕಳ್ಳರು ಬಂದಿರುವಂಥದ್ದು. ಸದ್ಯ ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಏನು ಲಕ್ಷ್ಮಿ ಅವರು ನಮ್ಮೊಂದಿಗೆ. ಮೇಡಮ್ ಹೇಳಿ, ಮೊದಲು ಯಾವ ಸೋಗಿನಲ್ಲಿ ಬಂದ್ರು, ಏನ್ ಹೇಳಿದ್ರು ಮೊದಲಿಗೆ ಬಂದು ನಿಮ್ಮ ಹತ್ರ ಅಂತ?
ಲೆವೆನ್ ಓ ಕ್ಲಾಕ್ ಬಂದರು ಸರ್. ಲೆವೆನ್ ಓ ಕ್ಲಾಕ್ ಇದು ToletBoard ನೋಡ್ಕೊಂಡು ಬಂದರು. ಗೇಟ್ನಿಂದ ಆಚೆ ನಿಂತ್ಕೊಂಡು ಕೇಳಿದ್ರು. ನಾನು ಸೇಫ್ಟಿ ಡೋರ್ ಒಳಗೆ ನಿಂತಿದ್ದೆ. ಯಾರು ಬೇಕು ಅಂದೆ, ಯಾರು ಬೇಕು ಅಂದೆ. Sir madam ToletBoard ಹಾಕಿದ್ದೀರಿ ಅಂದೆ. ಸರ್ ನಾವು ರೆಂಟ್ ಕೊಡಲ್ಲ, ಲೀಸ್ತ ಕೊಡ್ತೀರಿ ಅಂದೆ. ಆಯ್ತು ಮೇಡಮ್ ನೋಡೋಣ ಅಂದರು. ನೀವು ಎಲ್ಲಿಂದ ಬರ್ತೀರಿ ಅಂದೆ. ನಾವು ಉಳುವರ್ ಸಂತೆಯಿಂದ ಬರ್ತಾಯಿದ್ದೀರಿ ಮೇಡಮ್. ಉಳುವರ್ ಸಂತೆಯಿಂದ ಯಾಕೆ ಇಲ್ಲಿ ಬರ್ತೀರಿ ಅಂದೆ. ನಂಗೆ ಏರಿಯಾ ಇಷ್ಟ ಆಗಿದೆ, ಬರ್ತಾಯಿದ್ದೀರಿ ಬಾಡಿಗೆಗೆ ಅಂದರು. ಸರಿ ನೀವು ಎಲ್ಲಿ ಕೆಲಸ ಮಾಡ್ತೀನಿ ಅಂದರೆ, ನಾವು ಗ ಇ ಬಿ ಆಫೀಸಲ್ಲಿ ಕೆಲಸ ಮಾಡ್ತೀನಿ ಅಂದ. ನಿಮ್ಮ ಅಪ್ಪ ಅಮ್ಮ ಅಂದೆ, ಲೈಲ್ಯಾಂಡಲ್ಲಿ ಕೆಲಸ ಮಾಡ್ತೀರಿ ಅಂದರು. ಈ ಹುಡುಗಿ ಬಂದು ನೋಡಿ ಇಲ್ಲಿ ಬಗ್ಗು ನೋಡಿದ್ಲು. ಆ ಹುಡುಗಿ ಯಾರು ಅಂದೆ. ನಮ್ಮ ತಂಗಿ ಮೇಡಮ್ ಅಂದರು. ಸರ್ ಬನ್ನಿ ಅಂದ್ಬಿಟ್ಟು ಗೇಟು ತೆಗ್ದು ಸೇಫ್ಟಿ ಡೋರ್ ತೆಗ್ದು ನೋಡಿಸ್ದೆ. ಅವ್ರು ನಾನು ಆಚೆ ನಿಂತ್ಕೊಂಡೆ, ಅವರೆಲ್ಲ ಒಳಗೆಲ್ಲ ಹೋಗಿ ನೋಡ್ಕೊಂಬಂದರು. ಆಮೇಲೆ ಕಾಫ್ರೆಶ್ ನೀರು ಮೇಡಮ್ ಅಂದರು. ಕಾಫ್ರೆಶ್ ವಾಟ್ರ್ ಇದೆ, ತ್ರೀ ಡೇಸ್ಗೆ ಒಂದು ಟೈಮ್ ಬರುತ್ತೆ ಅಂದೆ. ಬಟ್ಟೆ ಒಣಗಾಕೋದಿಲ್ಲ ಮಾಡಿ ಇಲ್ಲಿ ಅಂದೆ. ಮಾಡಿ ನೋಡ್ಕೊಂಬಂದ್ರು. ಇದೆಲ್ಲ ನೋಡಿದ್ರು. ನಮ್ಗೆ ಹಿಂದ್ಗಡೆಯಿಂದ ಏನು ತೊಂದರೆ ಆಗಲ್ಲ ಮೇಡಮ್, ಹಿಂದ್ಗಡೆ ಮನೆ ಬಾಡಿಗೆ ಬಿಟ್ಟಿದ್ದೀರಿ ಒಂದು ಮನೆ, ಅವ್ರಿಂದ ನಮಗೇನು ತೊಂದರೆ ಆಗಲ್ಲ, ಇಲ್ಲ ಅವ್ರಿಂದ ಏನು ತೊಂದರೆ ಇಲ್ಲ, ಅವ್ರು ಮಾರ್ನಿಂಗ್ ಹೋದರೆ ಈವ್ನಿಂಗ್ದ ಬರ್ತಾರೆ ಅಂತೇಳಿ. ಆಯಿತು ಮೇಡಮ್ ನಾವು ಹಾಫ್ ಆನ್ ಅವರ್ಲಿ ರಿಸಲ್ಟ್ ಹೇಳ್ತೀರಿ ಅಪ್ಪ ಅಮ್ಮನ ಕೇಳಿಕೊಂಡು ಅಂತ ಹೊರಟೋದ್ರು. ಲೆವೆನ್ ಓ ಕ್ಲಾಕ್ ಫಸ್ಟ್ ಬಂದಾಗ ಎರಡು ಹೆಲ್ಮೆಟ್ ಓಡ ಬಂದರು. ಸೆಕೆಂಡ್ ಟೈಮ್ ಬಂದಾಗ ಒಂದು ಬ್ಯಾಗ್ ಸಮೇತ ಬಂದರು. ಬ್ಯಾಗ್ ಸಮೇತ ಬಂದು ಅವ್ಳಿಗೆ ಅಲ್ಲಿ ನಿಂತು ನಾಯಿಗಳೆಲ್ಲ ಅಟ್ಟಿಸ್ತಾ ಅವಳನ್ನ. ಅವಾಗ ನಾನು ಹೋಗಿ ನಾಯಿನೆಲ್ಲ ಹೊಡೆದು ತಂದ್ಬಿಟ್ಟು ನಮ್ಮ ಮಕ್ಕಳು ಬ ಏನಪ್ಪ ವಿಷಯ ಅಂದರೆ ಇಲ್ಲಿ ಬಂದು ಕಾಲಿಂಗ್ ಬೆಲ್ ಮಾಡಿದ್ರು ಒಳಗೆ. ಫಸ್ಟ್ ಟೈಮ್ ಬಂದಾಗ ಗೇಟಿಂದ ಆಚೆ, ಸೆಕೆಂಡ್ ಟೈಮ್ ಬಂದಾಗ ಕಾಲಿಂಗ್ ಬೆಲ್ ಮಾಡಿದ್ರು ಇಲ್ಲಿ ಪೋಟಿಗೆ ಒಳಗೆ ಬಂದು. ಏನು ಏನಪ್ಪ ಮತ್ತೆ ಬಂದರೆ ತಮಿಳಲ್ಲಿ ಮಾತಾಡಿದೆ. ಏನಪ್ಪ ಅಂದೆ. ಆಂಟಿ ಟೋಕನ್ ಅಡ್ವಾನ್ಸ್ ಕೊಡೋಕೆ ಬಂದೆ ಅಂದೆ. ಒಂದು ನಿಮಿಷ ಇರಪ್ಪ ಅಂದ್ಬಿಟ್ಟು ನಾ ನಮ್ಮ ಟಾಮಿ ಒಳಗೆ ಬಿಡಲಿ, ಈಚೆ ಬಂದ್ಬಿಟ್ಟು ಇಲ್ಲೇ ಕೊಡಪ್ಪ, ನಾಯಿ ಬಿಡೋದಿಲ್ಲ ಅಂತದೆ ಒಳಗೆ ಅಂದೆ. ಆಂಟಿ ಇವತ್ತು ಮಂಗಳವಾರ ಒಳಗೆ ಬಂದು ಕೊಡ್ತೀನಿ ಅಂದರು.
ಸರಿಯಪ್ಪ, ಏನು ಅಪ್ಪ ಅಮ್ಮ ನೋಡ್ದಿರೇ ನೀವು ಟೋಕನ್ ಅಡ್ವಾನ್ಸ್ ಕೊಡ್ತೀರಿ ಅಂದ. ಆ ಹುಡುಗಿ ತಕ್ಷಣ ಬಂದು, ಇಲ್ಲ ಆಂಟಿ ಬ್ಯಾಗ್ ಸಮೇತ ಬಂದರು. ಇಲ್ಲ ಆಂಟಿ ಅಪ್ಪ ಅಮ್ಮಗೆ ನಮ್ಗೆ ಇಷ್ಟ ಆದರೆ ಅಪ್ಪ ಅಮ್ಮಗೆ ಇಷ್ಟ ಆದಾಗ ನೀವು ಯಾರಿಗೂ ಕೊಡಬಾರ್ದು ಅನ್ನೋಕ್ಕೋಸ್ಕರ ನಾವು ಟೋಕನ್ ಅಡ್ವಾನ್ಸ್ ಕೊಡ್ತಾ ಇದ್ದೀರಿ ಅಂದರು. ಸರಿ ಕೊಡಪ್ಪ ಅಂದಿದ್ದಕ್ಕೆ ಅವ್ರು ಒಳಗೆ ಬನ್ನಿ ಆಂಟಿ ಮಂಗಳವಾರ ಇವತ್ತು ಅಂದರು. ಸರಿ ಮಂಗಳವಾರ ಅಲ್ಲ ಅವ್ರಿಗೆ ಗೊತ್ತಾಗಿದ್ದು ನಮ್ಗೆ ಗೊತ್ತಾಗಿಲ್ಲ ಅಂದ್ಬಿಟ್ಟು ಒಳಗೆ ಕರ್ಕೊಂಡೋಗಿ ಕೊಟ್ಟೆ. ಅವ್ರಿಗೆ ಕೈಯಲ್ಲಿ ಕೊಟ್ಟು ಕೊಡಿಸ್ರಿ ಎರಡು ಸಾವಿರ ರೂಪಾಯಿ ತಗೊಂಡೋಗಿ ನಾನು ದೇವ್ರ ಮನೇಲಿಟ್ಟೆ. ಅವ್ರು ನಿಂತ್ಕೊಂಡು ಇದ್ಬಿಟ್ಟು ಚಿಮ್ನಿ ಬಿಟ್ಬಿಟ್ಟು ಹೋಗಿ ಆಂಟಿ ಅಂದರು. ಚಿಮ್ನಿ ಹಾಕ್ಸಿದ್ದೀವಿ ನಾವು. ಇಲ್ಲಮ್ಮ ನಾವು ಅಡ್ಜಸ್ಟ್ಮೆಂಟ್ ಹಾಕ್ಸ್ತೀರಿ ಬಾಡಿಗೆ ಮನೆಯವ್ರಿಗೆ, ಚಿಮ್ನಿ ನಾವು ತೊಗೊಂಡೋಗ್ತೀರಿ ಅಂದ್ರೆ. ಏನು ರೀಸನ್ಕಾಗ ನೀವು ಮನೆ ವೆಕೇಟ್ ಮಾಡ್ತೀರಿ ಅಂದರೆ, ನಾವು ಹೊಸ ಮನೆ ಕಟ್ತಾ ಇದ್ದೀರಿ ಅಮ್ಮ ಅಂದ್ರೆ. ಲೋನ ಅಂದ್ರೆ ಹೌದಮ್ಮ ಲೋನು, ಹಣ ಸಾಲದು ಅನ್ನೋದಕ್ಕೋಸ್ಕರ ಮನೆ ಲೀಸ್ಗೆ ಹಾಕ್ತಾಯಿದ್ದೀರಿ, ನಿಮ್ಗೆ ಯಾವಾಗ ಬರ್ತೀರ, ಅಲ್ಲಿ ಎಷ್ಟು ದಿನ ಮುಗೀತೆ ಅಂದ್ರೆ ಟೂ ಮಂತಲ್ಲಿ ನಮ್ಗೆ ಅಲ್ಲಿ ಮುಗಿದೋಗುತ್ತೆ ಆಂಟಿ, ನಾವಿರೋ ಮನೆ ಟೂ ಮಂತಲ್ಲಿ ಮುಗಿದೋಗುತ್ತೆ, ಅದನ್ನು ನಾವು ಇವಾಗ ಪ್ರಯತ್ನ ಪಡ್ತಾಯಿದ್ದೀರಿ ಮನೆಗೆ ಅಂದ್ರೆ. ಓಯ್ ಆಯ್ತಮ್ಮ ನೋಡಿ ಅಂತೇಳ್ಬಿಟ್ಟು ಹೇಳಿದೆ. ಆಮೇಲೆ ಬೋರ್ ಹಾಕ್ಸ್ಕೊಟ್ಬಿಡಿ ನಮಗೆ, ನಮಗೆ ಕಾರ್ಪೊರೇಷನ್ ವಾಟ್ರ್ ಬೇಡ, ನಮ್ಗೆ ಬೋರ್ ಹಾಕ್ಸ್ಕೊಡಿ ಅಂದರು. ನಮಗೆ ಟೂ ಮಂತ್ ಟೈಮ್ ಕೊಡಿ ಅಮ್ಮ, ನಾವು ಬೋರ್ ಹಾಕ್ಸ್ಕೊಡ್ತೀರಿ, ನಮ್ಗೆ ದುಡ್ಡು ಸಾಲದು ಅನ್ನೋದಕ್ಕೋಸ್ಕರ ನಾವು ಹಾಕ್ತಾಯಿದ್ದೀರಿ ಅಂದರು. ಹಣ ನಾವು ತ್ರೀ ಲ್ಯಾಕ್ಸ್ ಅಲ್ಲಿ ಹೇಳಿದರೆ ನಮ್ಗೆ ಹಣ ಎಕ್ಸ್ಟ್ರಾ ಹೇಳ್ತಾಯಿದ್ವಿ, ಸ್ವಲ್ಪ ಕಡಿಮೆ ಮಾಡಿ. ಸರಿ ಅಪ್ಪ ಅಮ್ಮನ ಕರೆಸ್ರಿ, ನೈಟ್ ಬರ್ತೀರಲ್ಲ ನಾವು ಮಾತಾಡೋಣ ಕಮ್ಮಿಗೆ, ಸಾರು ಬರ್ತಾರೆ ಅಂದ.
ಈಗ ಅಂದ್ರೆ ನಿಮ್ಗೇನೋ ಅವರು ಗಂಡ ಹೆಂಡತಿ ಅಂತ ಏನಾದ್ರು ಹೇಳ್ಕೊಂಡಿದ್ರ?
ಅಕ್ಕ ಅಣ್ಣ ತಂಗಿ ಅಂದರು. ಆಗದ ನಮ್ಮ ಮನೆ ಒಳಗೆ ಬಿಟ್ಟೆ. ಅಣ್ಣ ತಂಗಿ ಅಂತ ಹೇಳಿದಕ್ಕೋಸ್ಕರ ಮನೆಗೆ ಬಿಟ್ಟೆ. ನಮ್ಮ ತಂಗಿ ಅಂದರು, ತಂಗಿ ಓದ್ಬಿಟ್ಟು ಮನೇಲಿದ್ದಾಳೆ, ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ನಮ್ಮ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ ಅನ್ನೋದಕ್ಕೋಸ್ಕರ ನಾನು ಒಳಗೆ ಬಿಟ್ಟೆ. ಹೆಣ್ಮಗ ಬಂದಿದೆ ಅಂದ್ಬಿಟ್ಟು ನಾನು ಒಳಗೆ ಬಿಟ್ಟೆ. ಫಸ್ಟ್ ಟೈಮ್ ನಾವು ಒಳಗೆ ಹೋಗಿಲ್ಲ, ಸೇಫ್ಟಿ ಡೋರ್ ತೆಗ್ದು ಈಚೆ ನಿಂತ್ಕೊಂಡು ಎಲ್ಲ ನೋಡ್ಬಿಟ್ಟು ಎರಡನೇ ಸಲ ಟೋಕನ್ ಅಡ್ವಾನ್ಸ್ ಕೊಡ್ತೀನಿ ಅನ್ನೋವಾಗ ನಾವು ಒಳಗೆ ಬಿಟ್ಟೆ. ಅದು ಇಲ್ಲೇ ಕೇಳಿದೆ, ಅವ್ರು ಇಲ್ಲಿ ಬೇಡ ಮಂಗಳವಾರ ಒಳಗೆ ಬನ್ನಿ ಅಂದಿದ್ದಕ್ಕೆ ಒಳಗೆ ಕೊಟ್ಟೆ.
ಅಲ್ಲ, ಸಾಧಾರಣವಾಗಿ ಹುಡುಗ ಹುಡುಗಿಯರ್ನ ನೋಡಿದವಾಗ ಇವ್ರು ದರೋಡೆಕೋರರು ಅಂತ ಅನ್ಸ್ತಿತ್ತೋ ಏನು?
ನಮಗೆ ಇಲ್ಲ ಸರ್, ಇಲ್ಲ ಸರ್, ನಮ್ಗೆ ಆ ಥರ ಅನಿಸಿಲ್ಲ. ಚೆನ್ನಾಗಿ ಮಾತಾಡಿದ್ರು. ಫಸ್ಟ್ ಟೈಮ್ ಬಂದಾಗೆ ಚೆನ್ನಾಗಿ ಮಾತಾಡಿದ್ರು. ನಂಬಿಕೆಗೆ ನಮ್ಗೆ ಬೋರ್ ಹಾಕ್ಸ್ಕೊಡಿ, ಕಾರ್ಪೊರೇಷನ್ ವಾಟ್ರು, ನಮ್ಮ ನಾವು ಹೊರ್ಟೋಗ್ತೀರಿ ಕೆಲ್ಸಕ್ಕೆ, ನಮ್ಮ ತಂಗಿ ಮನೇಲಿ ಇರ್ತಾಳೆ, ಓದಿದ್ದಾಳೆ ಅಂತ ಹೇಳಿದ್ರು. ಅದನ್ನು ನಾನು ನಂಬಿದೆ ಸರ್.
ಏನು ಓದಿದ್ದಾರೆ ಅಂತ ಏನಾದ್ರು ಹೇಳಿದ್ರ ಅವರು?
ಅದೆಲ್ಲ ಏನು ಸರ್, ತಮಿಳಲ್ಲೇ ಎಲ್ಲ ಮಾತಾಡಿದ್ರು. ಓದಿದ್ದೀರಿ ಅಂದರೆ ಸರ್ ನೆಕ್ಸ್ಟ್ ಬಂದು ಅಡ್ರೆಸ್ ಕೊಡಿ ಆಂಟಿ ಅಂದರು. ನಾವು ಅಡ್ರೆಸ್ ಎಲ್ಲ ಹೇಳಿದ್ರು. ಏನಕ್ಕೋಸ್ಕರಪ್ಪ ಅಂದ್ಕೊಂಡು ಅಗ್ರಿಮೆಂಟ್ ಹಾಕ್ಬೇಕಲ್ಲ ಆಂಟಿ ನೈಟ್ಗೆ, ಅದನ್ನು ನೈಟ್ ಅಮ್ಮನ ಕರ್ಕೊಂಬರ್ತೀರಿ, ಅಗ್ರಿಮೆಂಟ್ ಹಾಕೋದಕ್ಕೋಸ್ಕರ ಅಗ್ರಿಮೆಂಟ್ ಸಮೇತ ಬರ್ತೀರಿ, ನಮ್ಗೆ ಅಡ್ವಾನ್ಸ್ ಕೊಡ್ತೀರಿ ಅಂದರು. ಸರಿ ಆಯ್ತಪ್ಪ, ನಾನು ಅಡ್ರೆಸ್ ಎಲ್ಲ ಹೇಳಿದೆ ಒಳಗೆ ಕೂತ್ಕೊಂಡು. ಅವರು ಸರ್ ನಮ್ಮ ಫೋನ್ ನಂಬರ್ ತೊಗೊಳ್ಳಿ ಆಂಟಿ ಅಂದರು. ಕೊಟ್ಟು ನೀವೇ ಬರ್ಕೊಡಿ ಅಂತ ಡೈರಿ ಕೊಟ್ಟೆ. ಅವರು ನೇಮನ್ನು ಫೋನ್ ನಂಬರ್ ಕೊಟ್ಟರು. ಏನಪ್ಪ ಬರೀ ನೇಮನ್ನು ಫೋನ್ ನಂಬರು ಅಂತ ಹೇಳಿದೆ. ಇಲ್ಲ ಆಂಟಿ ನಮ್ಗೆ ಇದು ಅಡ್ರೆಸ್ ಬೇಕು, ನಿಮ್ಗೇನು ಬೇಕಾಗಿಲ್ಲ, ನಿಮ್ಮ ಫಾರ್ಮಾಲಿಟಿಗೆ ಫೋನ್ ನಂಬರ್ ಕೊಡ್ತೀರಿ, ನಾವು ನೈಟ್ ಅಗ್ರಿಮೆಂಟ್ ಹಾಕೋವಾಗ ನಿಮಗೆ ನಮ್ಗೆ ಬೇಕು ನಿಮ್ಮ ಅಡ್ರೆಸ್ಸು ಅಂತ ಬರ್ಕೊಂಡ್ರು. ಅವ್ಳಿಗೆ ಎರಡು ಸತಿ ಬೆಡ್ರೂಮ್ ಕರೆದ್ಲು. ಆಂಟಿ ಒಂದು ನಿಮಿಷ ಬನ್ನಿ ಬನ್ನಿ ಅಂತ. ಏನಮ್ಮ ಅಂತ ಹೋಗಿ ಈಚೆ ನಿಂತ್ಕೊಂಡು ಬೆಡ್ರೂಮಿಂದ ಈ ಕಡೆ ಬಗ್ಗಿ ನೋಡಿದೆ. ನಮ್ಗೆ ಇದು ಕಬೋರ್ಡ್ ಮಾಡಿಕೊಡಿ ಆಂಟಿ ಅಂದು. ಆಯ್ತಮ್ಮ ನಾವು ನಾ ಈವ್ನಿಂಗ್ ಬಸ್ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬನ್ನಿ, ಸಾರ್ ಹತ್ರ ಮಾತಾಡೋಣ ಅಂತೇಳಿದೆ. ನೆಕ್ಸ್ಟ್ ಇನ್ನೂ ಒಂದು ಟೈಮ್ ಕರೆದ್ರು, ಬಂದು ಕೂತ್ಕೊಂಡ್ರು. ನಾನು ಬಂದು ಟೇಬಲಲ್ಲಿ ಕೂತ್ಕೊಂಡೆ. ನೆಕ್ಸ್ಟ್ ಬಂದು ಆಂಟಿ ಇನ್ನೊಂದು ನಿಮಿಷ ಬನ್ನಿ ಅಂದರು. ಏನಮ್ಮ ಅಂದೆ, ತಮಿಳಲ್ಲೇ. ನಮಗೆ ಗ್ಲಾಸ್ ಹಾಕ್ಕೊಟ್ಬಿಡಿ ಆಂಟಿ ಅಂದ್ರೆ. ಅಮ್ಮ ನೀವು ಅಡ್ವಾನ್ಸ್ ಎಕ್ಸ್ಟ್ರಾ ಕೊಡಿ, ನಾವು ಹಾಕ್ಕೊಡ್ತೀರಿ ಅಂತ ನಗ್ನಗ್ತಾ ಹೊರಟೋದೆ. ಸರಿ ಅಂದ್ಬಿಟ್ಟು ಆಂಟಿ ನಮಗೆ ಸಾವಿರ ರೂಪಾಯಿ ಕೊಡಿ ರಿಟರ್ನು ಅಂದರು. ಎರಡು ಸಾವಿರ ಕೊಟ್ಟಿದ್ದರು, ದೇವ್ರ ಮನೇಲಿ ಇಟ್ಟಿದ್ದೆ. ಮತ್ತು ಸಾವಿರ ರೂಪಾಯಿ ಕೊಡಿ ಆಂಟಿ ಅಂದರು. ಅಪ್ಪ ನನ್ನ ಚೇಂಜ್ ಇಲ್ಲ ಸಾರಿ, ನೈಟ್ ಬರ್ತಾರೆ, ನಾನು ಎಂಟುನೂರು ರೂಪಾಯಿ ಕೊಡ್ತೀನಿ, ಈಗ ಇನ್ನೂರು ರೂಪಾಯಿ ಇದೆ ಅಂತ ಕಿಚನಿಂದ ತೊಗೊಂಬಂದು ಕೊಟ್ಟೆ, ಡಬ್ಬದಲ್ಲಿ ಹಾಕಿಕ್ಕಿದ್ದೆ. ಇನ್ನೂರು ರೂಪಾಯಿ ತೊಗೊಂಬಂದು ಕೊಟ್ಟೆ, ತೆಗೆದು ಇಟ್ಕೊಂಡ ಹುಡುಗ. ಎಂಟುನೂರು ರೂಪಾಯಿ ರಾತ್ರಿಗೆ ಅಗ್ರಿಮೆಂಟ್ ಹಾಕೋವಾಗ ನಾನು ಎಂಟುನೂರು ರೂಪಾಯಿ ಕೊಡ್ತೀನಿ ಅಂತೇಳಿದೆ. ಆಯ್ತು ಆಂಟಿ ಅಂತ ಕೂತ್ಕೊಂಡ್ರು. ಮತ್ತೆ ಆಮೇಲೆ ಇನ್ನು ಜ್ಯೂಸ್ ಏನಾರು ಕುಡಿತೀರಪ್ಪ ಅಂತ ಮೂವತ್ತು ರೂಪಾಯಿ ಎತ್ಕೊಂಬಂದು ಕೊಟ್ಟೆ ಕಿಚನ್ದ. ತಗೊಂಬೋಗಪ್ಪ ಪಕ್ಕದ ಅಂಗಡಿಯಲ್ಲಿ ಅಂದೆ. ಇಲ್ಲ ಆಂಟಿ ಬೇಡ, ದುಡ್ಡು ಏನು ಖರ್ಚು ಮಾಡ್ತೀರಿ ಅಂದೆ. ಆಯ್ತಪ್ಪ ಅಂದ್ಬಿಟ್ಟು ಲೆಮನ್ ಇದೆ ಜ್ಯೂಸ್ ಹಾಕ್ಕೊಡ್ಲಪ್ಪ. ಪಾಪ ಹುಡುಗರು ಸಂದೆಯಿಂದ ಬಿಸಿಲಿನಲ್ಲಿ ಬಂದಿದ್ದಾರೆ, ಟೋಕನ್ ಅಡ್ವಾನ್ಸ್ ಕೊಡ್ತಾನೆ ನಂಬಿಕೆ ಬಂತು ಅನ್ನೋದಕ್ಕೋಸ್ಕರ ಜ್ಯೂಸ್ ಹಾಕ್ಲಪ್ಪ ಅಂದೆ. ಆಯ್ತು ಆಂಟಿ ಹಾಕ್ಕೊಡಿ ಅಂದರು. ನಾನು ಲೆಮನ್ ಹಿಂಡ್ತಾಯಿದ್ದೆ, ಹಿಂದ್ಗಡೆ ಆ ಹುಡುಗಿ ಬಂದಳು. ಏನಮ್ಮ ಅಂತ ಹೇಳಿದೆ. ಇಲ್ಲ ಆಂಟಿ ನಮ್ಗೆ ಆ ಮನೆ ತುಂಬ ಇಷ್ಟ ಆಗೋಯ್ತು, ಅದಕ್ಕೋಸ್ಕರ ನಾವು ಬಂದಿದ್ದು ಮತ್ತೆ, ಇಲ್ಲ ನಾವು ಬರ್ತಾ ಇಲ್ಲ ಅಂದರು. ಆಯ್ತಮ್ಮ ಅಂದ್ಬಿಟ್ಟು ಜ್ಯೂಸ್ ಎತ್ಕೊಂಡು ಕೊಟ್ಟೆ. ಆ ಹುಡುಗ ಎರಡು ಗ್ಲೌಸ್ ಹಾಕ್ಕೊತಾ ಇದ್ದ. ಫಸ್ಟ್ ಒಂದು ಗ್ಲೌಸ್ ಹಾಕಿದ್ದೆ, ಎರಡನೇದು ಗ್ಲೌಸ್ ಹಾಕ್ಕೊತಾ ಇದ್ದಂಗೆ ಈ ಥರ ಆಗಿ ಮಾಡ್ದೆ. ಸರ್ ಹೊರಡ್ತಾ ಇದ್ದಾರೆ ಗಾಡಿ ಓಡಿಸೋರು ಗ್ಲೌಸ್ ಹಾಕ್ತಾರೆ ಬೆಂಗಳೂರು ಅನ್ನೋಂಥ ನಂಬಿಕೆಯಿಂದ ಜ್ಯೂಸ್ ಕೊಟ್ಟೆ. ಆ ಹುಡುಗ ಈ ಥರ ತೆಗೆದು ಹಿಂಗಿಟ್ಬಿಟ್ಟ, ಆ ಹುಡುಗಿ ತೆಗೆದಿಟ್ಬಿಟ್ಟ. ಇಬ್ಬರು ಮಾತಾಡ್ಕೊಂಡ್ರು. ಏನಮ್ಮ ಹಾಂ ಸರ್ ಬಾತ್ರೂಮ್ಗೆ ಏನಾನ ಹೋಗೋಕೆ ರೆಸ್ಟ್ ರೂಮ್ಗೆ ಹೋಗೋದಕ್ಕೆ ಆ ಮಗ ನಾ ಸಂಕೋಚ ಬೀಳ್ತಾಳೆ ಅಂದ್ಬಿಟ್ಟು, ಏನಮ್ಮ ಹೇಳಿ ನಿಮ್ಮ ತಾಯಿ ಥರ ಇದ್ದೀನಿ, ಏನು ವಿಷಯ ಹೇಳು ಅಂದೆ. ಇಲ್ಲ ಆಂಟಿ ಜ್ಯೂಸು ಬಂದು ಕ ಹುಳಿ ನನಗೆ ಇಷ್ಟ ಆಗಲ್ಲ. ಇಲ್ಲಮ್ಮ ಹುಳಿ ಇಲ್ಲಲ್ಲ ಸ್ವೀಟ್ ತಾನೇ ಅಂದೆ. ಇಲ್ಲ ಆಂಟಿ ಜಿಲ್ನಸ್ ಇಲ್ಲ ಅಂದರು. ಆಮೇಲೆ ಸರ್ ಐಸ್ ಕ್ಯೂಬ್ ಹಾಕ್ಲಮ್ಮ ಅಂದೆ. ಹ್ಞೂ ಹಾಕಿ ಆಂಟಿ ಅಂದರು. ನಾನು ಫ್ರಿಜ್ ಹೋಗಿ ತೆಗಿಯೋವಾಗ ಇಡಿ ಇಡಿ ಅಂದ್ಲ ಹುಡುಗಿ. ಫಸ್ಟೇ ಅದಕ್ಕೆ ಮುಂದೆನೇ ನಾನು ಕೇಳಿದೆ, ನಿಮ್ಮದು ನೇಟಿವ್ ಪ್ಲೇಸ್ ಯಾವುದಮ್ಮ ಅಂದೆ. ಹೆಬ್ಗೋಡಿ ಆಂಟಿ ಅಂದರು. ಆಗ ಕನ್ನಡ ಚೆನ್ನಾಗಿ ಮಾತಾಡ್ತೀರಲ್ಲಮ್ಮ, ನಾವು ಕನ್ನಡದವರೇ ಅಂದೆ. ಹಾಂ ಹೌದು ಆಂಟಿ ನಮ್ಮ ಕನ್ನಡ ಬರುತ್ತೆ ಅಂದರು. ಆಮೇಲೆ ಅದಕ್ಕೆ ಮೇಲೆ ನಾವು ಕನ್ನಡ ಮಾತಾಡ್ತಾಯಿದ್ರಿ. ತಮಿಳಲ್ಲಿ ಮಾತಾಡ್ಕೊಂಡಿದ್ದರು, ನೇಟಿವ್ ಪ್ಲೇಸ್ ಹೆಬ್ಗೋಡಿ ಅಂದಿದ ತಕ್ಷಣ ನಾವು ಕನ್ನಡ ಮಾತಾಡಿದ್ರಿ. ಆಮೇಲೆ ಆ ಹುಡುಗ ಬಂದು ಫ್ರಿಜ್ಜಿಂದ ಈ ಕಡೆ ನಿಂತ್ಕೊಂಡು ಆ ಹುಡುಗಿ ಆ ಕಡೆ ಕುಡೀರಪ್ಪ ಅಂದೆ. ಇಲ್ಲ ಆಯ್ತು ಆಂಟಿ ಕುಡಿತೀರಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ರು. ಆಮೇಲೆ ಐಸ್ ಕ್ಯೂಬ್ ಹಾಕ್ಲ ಮಗನೇ ಅಂದೆ. ಹಾಕು ಆಂಟಿ ಅಂದೆ. ನಾವು ಹೋಗಿ ಫ್ರಿಜ್ ಹಿಂಗೆ ಈ ಥರ ಓಪನ್ ಮಾಡೋಷ್ಟೊತ್ತಿಗೆ ಹಿಡ್ಕೊಂಡು ಫ್ರಿಜ್ ಈ ಥರ ಓಪನ್ ಮಾಡೋತ್ತಲ್ಕೆ ಆ ಹುಡುಗಿ ಹಿಡ್ಕೊ ಹಿಡ್ಕೊ ಅಂದ್ಲು ಆ ಹುಡುಗನ್ನ. ನಾನು ಇಟ್ಟು ರೂಮಲ್ಲಿ ಟಾಮ್ ಇತ್ತಲ್ಲ, ಟಾಮಿಂದ ಬಿಟ್ಬಿಡ್ತಾರೆ ಅಂದ್ಬಿಟ್ಟು ಏನು ಹಿಡ್ಕೊ ಅಂತಾರೆ ಅಂತ ಹಿಂಗೆ ಅನ್ನೋಷ್ಟೊತ್ತಿಗೆ ಆ ಹುಡುಗ ಬಂದು ಹಿಂಗೆ ಹಿಡ್ಕೊಂಬಿಟ್ಟು ಗ್ಲೌಸ್ ಗ್ಲೌಸ್ ಸಮೇತ ಬಂದು ಬಾಯಿ ಕಣ್ಣು ಎರಡು ಹಿಡ್ಕೊಂಬಿಟ್ಟ. ಆಮೇಲೆ ಆ ಹುಡುಗಿ ನಾನು ನಂಗೆ ಒಂದು ಐದು ನಿಮಿಷ ಏನು ಫ್ಲ್ಯಾಶ್ ಆಗಿಲ್ಲ, ಫ್ರಿಜ್ ಹಾಗೆ ಓಪನ್ ಆಗೇ ಇತ್ತು. ನಾನು ತಕ್ಷಣ ಹ್ಞೂ ಅಂತ ಹಿಂಗೆ ಹಿಂಗೆ ಇದು ಮಾಡೋ ಅಷ್ಟೊತ್ತಿಗೆ ಆ ಹುಡುಗಿ ಬಂದು ನಡ ಕೈ ಎರಡು ಹಿಡ್ಕೊಂಬಿಟ್ಲು. ಹಿಡ್ಕೊಂಡು ಅಲ್ಲೇ ಒಂದು ಐದು ನಿಮಿಷ ನನಗೇನು ತೋಚಿ ಹಿಂಗೆ ಎತ್ಕೊಂಬಿಟ್ಟೆ ಕೈ ಎರಡೂ. ಹೀಗೆ ತಳ್ಕೊಂಡು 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 ಕಿಚನ್ಗೆ ಹೊರ್ಟೋದೆ. ಹಿಂದ್ಗಡೆ ಹಿಂಭಾಗ ಹಿಂಭಾಗ ಹಂಗೆ ತಳ್ಕೊಂಡು ಕಿಚನ್ಗೆ ಹೊರ್ಟೋದೆ. ಕಿಚನ್ಗೆ ಹೋಗಿ ಹ್ಞೂ ಹ್ಞೂ ಅಂತ ಹಿಂಗೆ ಮುಚ್ಚಿಬಿಟ್ಟಿದ್ದೆ ನಾನು, ಆ ಅಂತ ತೆಗಿಲ್ಲ. ಅವರು ಗ್ಲೌಸ್ ಹಾಕಿದ ತಕ್ಷಣ ಹಿಂಗೆ ಮುಚ್ಚಿಬಿಟ್ಟೆ, ವಾಯ್ಸ್ ಬರ್ತಾಯಿತ್ತು, ಹ್ಞೂ ಹ್ಞೂ ಅಂತ ಸೌಂಡ್ ಬರ್ತಾಯಿತ್ತು. ತಕ್ಷಣ ಏನು ಮಾಡಿದೆ, ಆ ಹುಡುಗನ ಕರೆದೆ. ಅವ್ನು ಏನು ಮಾಡಿದ್ರಿ, ಗ್ಲೌಸ್ ಹಿಂಗೆ ಬಿಚ್ಚಿ ಹಿಂಗೆ ತುರ್ಕಾಕಿ ಬಂದ ಬಾಯೊಳಗೆ. ಪ್ರಭಾ ಪ್ರಭಾ ಅಂತ ಕಿರ್ಚಿಬಿಟ್ಟೆ. ಆ ಹುಡುಗ ಶಿಫ್ಟ್ಗೆ ಹೋಗೋನು ನೀನು ಸ್ವಲ್ಪ ತರ ಬಂದ ಆ ಹುಡುಗ. ಆ ಹುಡುಗನ ನೋಡ್ಬಿಟ್ಟು ಬಿಟ್ಬಿಡು ಬಿಟ್ಬಿಡು ಅಂದ ಆ ಹುಡುಗಿ. ನಾನು ಏನು ಬಿಡು ಅಂತ ತಕ್ಷಣ ಬಿಟ್ಟಿದ ತಕ್ಷಣ ಆಚೆ ಓಡಿ ಬಂದು ಕಿರ್ಚ್ಕೊಂಬಿಟ್ಟೆ. ಒಬ್ಬರು ನಾಲ್ಕನೇ ಮನೇಲಿದ್ದಾರೆ, ಅವ್ರು ಅಂಗಡಿಯಿಂದ ಬಂದರು. ನಂಗೆ ಏನು ಮಾತಾಡಬೇಕಂತ ಗೊತ್ತಾಗಿಲ್ಲ, ಇಡೀ ಇಡೀ ಅಂತ ಹೇಳಿದೆ. ಇವರು ನನ್ನ ಹಿಂದೆನೇ ಬಂದು ಗಾಡಿ ಸ್ಟಾರ್ಟ್ ಮಾಡಿಬಿಟ್ರು. ಆವಾಗ ಆತ ಬಂದು ಹಿಡ್ಕೊಂಬಿಟ್ಟು ಹಿಂಗೆ ಹೋದ್ರು ಅವ್ರು, ಗಾಡಿ ಹಿಂಗೆ ತಿರುಗಿಸ್ಬಿಟ್ರು. ತಕ್ಷಣ ಆತ ಬಂದು ಏನು ಪ್ರಾಬ್ಲಮ್ ಏನು, ಅವ್ರು ಯಾಕೆ ಕಿರ್ಚ್ಕೊತ ಇದ್ದಾರೆ, ನಾನು ಹೇಳಕ್ಕೆ ಬರಲಿಲ್ಲ ಬಾಯಿ, ಇಡೀ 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 ಅಂತ ಹೇಳ್ದೆ. ಆತ ಬಂದು ಹಿಡ್ಕೊಂಡ. ತಕ್ಷಣ ನಮ್ಮ ಮನೆ ಹಿಂದ್ಗಡೆ ಇರೋ ಹುಡುಗ ಬಂದು ಬೀಗ ಹಾಕಿದ್ರು ಅವ್ರು ಗೇಟ್. ಅವರು ಬೀಗ ತಕ್ಕೊಂಡೋಗಿ ಅವರು ಹಿಡ್ಕೊಂಡ್ರು. ಆಯಪ್ಪ ಫಸ್ಟ್ ಹಿಡ್ಕೊಂಡು ಏನು ವಿಷಯಪ್ಪ, ಏನು ಆಯಮ್ಮ ಕಿರ್ಚ್ತಾ ಇದ್ದಲ್ಲ, ಏನು ವಿಷಯ ಎತ್ತ ಅಂತ ಅವ್ರು ಕೇಳ್ತಾಯಿದ್ರು. ಆಮೇಲೆ ಆ ಹುಡುಗ ಬಂದು ಹಿಡ್ಕೊಂಡು ಪಬ್ಲಿಕ್ ಹಂಗೆ ಸೇರಿಬಿಡ್ತು. ಆಮೇಲೆ ಒಬ್ಬ ಅಜ್ಜಿ ಇದ್ದರು, ಅಯ್ಯೋ ಅವ್ರು ಕಳ್ಳರು ಅಂತ ಯಮ್ಮಗೆ ಹೇಳಕ್ಕೆ ಬರಿಲ್ಲ, ಕಳ್ಳರು ಇಡೀ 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 ತಿರುಡ ತಿರುಡ ಅಂತ ಅವಳೆ ಅಂತೇಳು. ಅವಾಗ ತಕ್ಷಣ ಅವರೆಲ್ಲ ಬಂದು ಇಲ್ಲಿ ಕೂರಿಸಿ, ಪಬ್ಲಿಕ್ಕೆಲ್ಲ ಸೇರಿ ಇಲ್ಲಿ ಕೂರಿಸಿ ಪೊಲೀಸ್ಗೆ ಮಾಡಿಬಿಟ್ರು ಸರ್. ಇಷ್ಟೇ ನಡೆದಿದ್ದು.
ಒಟ್ಟಿನಲ್ಲಿ ಇದಿಷ್ಟು ಮನೆ ಮಾಲೀಕಿ ಲಕ್ಷ್ಮಿಯವರು ಹೇಳ್ತಕ್ಕಂಥ ಮಾತು. ಈಗ ಹೆಚ್ಚಿನ ವಿಚಾರಣೆಯಿಂದ ತಿಳಿದು ಬಂದಿರುವ ವಿಚಾರ ವಿಚಾರ ಏನಂತಂದ್ರೆ ಏನು Hosur ಪೊಲೀಸರು ಈ ಈ ಇಬ್ರು ಆರೋಪಿಗಳನ್ನ ಈಗ ವಶಕ್ಕೆ ಪಡೆದಿದ್ದಾರೆ. ಒಟ್ಟಾರೆ ಏನು ಇವರು ವಿಚಾರಣೆ ವೇಳೆ ಬಾಯ್ಬಿಟ್ಟಿರುವಂಥ ಏನು ಸತ್ಯ ಏನಂತಂದ್ರೆ ಸ್ಪ ಏನು ನಾವು ಯೂಟ್ಯೂಬನ್ನು ನೋಡಿ ಕಳ್ತನ ಮಾಡ್ತಿದ್ವಿ, ಇದು ಫಸ್ಟ್ ಟೈಮ್ ನಾವು ಈಗ ಈ ಥರ ಕಳ್ತನ ಮಾಡ್ತಾ ಇದೀವಿ ಅನ್ನೋ ಮಾಹಿತಿಯನ್ನ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾರೆ. ಕ್ಯಾಮರಾ ಪರ್ಸನ್ ಬೈರೇಶ್ ಜೊತೆ ಜಗದೀಶ್, ಟಿವಿ ನೈನ್, Hosur.